ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Trump ನೊಬೆಲ್ ಕನಸಿಗೆ Modi ಬಹಳ ದೊಡ್ಡ ಆಘಾತವನ್ನು ಕೊಟ್ಟಿದ್ದಾರೆ. ಅಸಲಿಗೆ ಈಗ Trump ತೆರಿಗೆ ಯುದ್ಧ ಸಾರಿರೋದ್ರ ಬಿಗ್ ಸೀಕ್ರೆಟ್ ಒಂದು ತೆರೆದುಕೊಳ್ತಾ ಇದೆ. ಮತ್ತೊಂದು ಕಡೆ China ಬರೆದ ಅದೊಂದು ಸೀಕ್ರೆಟ್ ಲೆಟರ್, China ಮುಂದೆ ಭಾರತ ಕೇಳ್ಕೊಂಡು ಹೋಗಿದ್ದಲ್ಲ, ಬದಲಿಗೆ ಚೀನಾನೇ ಹೇಗೆ ಭಾರತ ಕದ ತಟ್ಟಿತು ಅನ್ನೋದು ಕೂಡ ತೆರೆದುಕೊಳ್ತಿದೆ. ಜಗತ್ತಿನ ಮೂರು ಬಲಿಷ್ಠ ರಾಷ್ಟ್ರಗಳ ನಾಯಕರು ಒಂದೇ ವೇದಿಕೆಯಲ್ಲಿ ಸೇರಿರೋ ಹೊತ್ತಲ್ಲಿ ಬಹಳ ಕುತೂಹಲಕಾರಿ ವಿಚಾರ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Trump ಸಮರ ಸಾರಿರುವ ಹೊತ್ತಲ್ಲಿ ಚೀನಾದ sco ಶೃಂಗದಲ್ಲಿ Modi, ಕ್ಸಿ ಮತ್ತು Putin ಒಟ್ಟಿಗೆ ಕೈ ಕೈ ಕುಲುಕಲಿರುವಂತಹ ದೃಶ್ಯವೇ ಜಗತ್ತಿನ ಗಮನ ಸೆಳೆಯಲಿದೆ. ಭಾರತಕ್ಕಿದು ಬಹಳ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ತಂದುಕೊಡುವಂಥ ಒಂದು ಸಭೆಯಾಗತ್ತೆ. ಇದು ಯಾಕೆ ಮಹತ್ವದ್ದು ಅಂತ ಕೇಳಿದ್ರೆ, ಗಲ್ವಾನ್ ಸಂಘರ್ಷದ ಬಳಿಕ ಭಾರತ China ಸಂಬಂಧ ಸಂಪೂರ್ಣವಾಗಿ ಹಳಸಿ ಹೋಗಿತ್ತು. ಇಷ್ಟು ವರ್ಷ ಆದ ಮೇಲೆ Modi ಚೀನಾಗೆ ಭೇಟಿ ಕೊಡ್ತಿರೋದು ಏಳು ವರ್ಷಗಳ ಬಳಿಕ. ಉಭಯ ದೇಶಗಳ ನೇರ ವಿಮಾನ ಪ್ರವಾಸಿ ವೀಸಾ ಸ್ಥಗಿತ ಆಗಿತ್ತು, ಅಗತ್ಯ ವಸ್ತುಗಳ ಪೂರೈಕೆ ಕೂಡ ರದ್ದಾಗಿತ್ತು. ಆದರೆ ಅಮೆರಿಕ ಅಧ್ಯಕ್ಷ Trump ತೆರಿಗೆ ಯುದ್ಧದ ಬಳಿಕ ಸಂಬಂಧ ಸುಧಾರಿಸುವತ್ತ ಹೆಜ್ಜೆ ಇಟ್ಟಿರೋದು ಅನ್ನೋದು ಎಲ್ರಿಗೂ ಗೊತ್ತಿರೋದಲ್ವಾ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ ಭಾರತವೇ ಕೈ ಕುಲುಕೋಕ್ ಹೋಗಿಲ್ಲ. ಇವತ್ತು ಸುಮಾರು ಜನಕ್ಕೆ ಪ್ರಶ್ನೆ, ಇದ್ಯಾವ ಥರ ವಿದೇಶಾಂಗ ನೀತಿ? ಒಂದ್ ಕಡೆ ಅಮೆರಿಕವನ್ನು ಎದುರು ಹಾಕೊಂಡಿದ್ದಾರೆ, ಮತ್ತೊಂದು ಕಡೆ China ಜೊತೆ. China ನಂಬೋದಕ್ಕೆ ಅರ್ಹವಾದ ರಾಷ್ಟ್ರವಾ? ಖಂಡಿತ ಅಲ್ಲ. ಆದರೆ ನಾವು ವ್ಯಾಪಾರಿ ಮನೋಭಾವದಿಂದ ಅಷ್ಟೇ ನೋಡಬೇಕು. ವ್ಯಾಪಾರಸ್ಥರಿಗೆ ಏನು ಮುಖ್ಯ? ಎಲ್ಲಿ ಲಾಭ ಆಗತ್ತೆ, ಎಲ್ಲಿ ನಷ್ಟ ಆಗತ್ತೆ. ಅವರು ಶತ್ರುಗಳು ಮಿತ್ರರು ಅನ್ನೋದಕ್ಕಿಂತ ಲಾಭ ನಷ್ಟ, ನಮ್ಮ ದೇಶಕ್ಕೆ ಏನು ಬೇಕು, ನಮ್ಮ ದೇಶದ ಅಭಿವೃದ್ಧಿಗೆ ಏನು ಬೇಕು ಮತ್ತು ನಮ್ಮ ಈ ಕ್ಷಣದ ದೊಡ್ಡ ಶತ್ರುವನ್ನು ಹೊಡೆಯೋದಕ್ಕೆ ಏನು ಬೇಕು ಅನ್ನೋದಷ್ಟೇ ನೋಡ್ಬೇಕಲ್ವಾ. ಆದಾಗಿಯೂ ಕೂಡ ಚೀನಾದ ಮೊರೆ ಹೋಗಿಲ್ಲ ಭಾರತ ಅನ್ನುವ ಸೀಕ್ರೆಟ್ ಈಗ ತೆರೆದುಕೊಳ್ತಿದೆ. China ಅಸಲಿಗೆ China ಅಸಲಿಗೆ ಭಾರತದ ಕದ ತಟ್ಟತ್ತೆ ದ್ರೌಪದಿ ಮುರ್ಮು ಅವ್ರಿಗೆ. ಅಂದ್ರೆ ಚೀನಾದಲ್ಲಿ ಅಧ್ಯಕ್ಷರಲ್ವಾ ಮೇನು, ಸೊ ಭಾರತದ ಅಧ್ಯಕ್ಷ ಅವರ ಕೌಂಟರ್ ಪಾರ್ಟ್ಗೆ, ಅಂದ್ರೆ ಭಾರತದ ಪ್ರೆಸಿಡೆಂಟ್ಗೆ ದ್ರೌಪದಿ ಮುರ್ಮು ಅವ್ರಿಗೆ Xijingping ಒಂದು ಸೀಕ್ರೆಟ್ ಮೆಸೇಜನ್ನು, ಒಂದು ಪತ್ರವನ್ನು ಕಳಿಸಿರ್ತಾರೆ. ಸೀಕ್ರೆಟ್ ಯಾಕೆ ಅಂದ್ರೆ ಈಗ ತೆರೆದುಕೊಳ್ತಿದೆ ಅದು. ಭಾರತ ಮತ್ತು China ನಡುವೆ ವ್ಯಾಪಾರ ಒಪ್ಪಂದ ಸಂಬಂಧ ಸುಧಾರಿಸೋ ನಿಟ್ಟಿನಲ್ಲಿ, ಮುರಿದು ಬಿದ್ದಿದ್ದನ್ನೆಲ್ಲ ಸರಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈಗ ಎಷ್ಟು ಮಹತ್ವದ ಪ್ರಯತ್ನ ಆಗಬೇಕು ಮತ್ತು ಅದಾಗಲಿ ಅಂತ ನಾವೇ ಬಯಸ್ತಿದ್ದೀವಿ ಅನ್ನುವಂಥ ಪತ್ರ ಕ್ಸಿ ಕಡೆಯಿಂದ ದ್ರೌಪದಿ ಮುರ್ಮು ಅವ್ರಿಗೆ ಬಂದಿರತ್ತೆ. ಅದಾದ ಮೇಲೆ ಭಾರತ ಕೂಡ ಅದನ್ನು ಪರಿಶೀಲಿಸಿ ಆಗು ಹೋಗು ನೋಡಿ ಡಿಸೈಡ್ ಮಾಡಿದ್ದು. ಸೊ ಅವರೇ ರೆಡ್ ಕಾರ್ಪೆಟ್ ಹಾಸಿ ನರೇಂದ್ರ Modi ಅವರಿಗೆ welcome ಕೊಟ್ಟಿದ್ದಾರೆ. ಅದಾದ ಮೇಲೆ Modi ಏಳು ವರ್ಷಗಳ ಬಳಿಕ ಮುರಿದು ಬಿದ್ದ ಸಂಬಂಧವನ್ನ ಆಯ್ತು, ನೀವು ಕೇಳಿದ್ದಕ್ಕೆ ನಾವು ಸರಿ ಮಾಡ್ಕೊಳ್ಳೋಣ, ಖಂಡಿತ ಅದರ ಲಾಭ ನಮಗೂ ಇರೋದ್ರಿಂದ ಹೊರಟು ನಿಂತಿರೋದು ಅಲ್ಲಿ ವೇದಿಕೆಯಲ್ಲಿ ಇವತ್ತು ಮೂವರ ಶಕ್ತಿ ಪ್ರದರ್ಶನ ಆಗ್ತಿರೋದು ಅಮೆರಿಕಾಗೆ ಸೆಡ್ಡು ಹೊಡೆಯೋದಕ್ಕೆ, ಬ್ರಿಕ್ಸ್ ಮತ್ತಷ್ಟು ಗಟ್ಟಿಯಾಗೋದಕ್ಕೆ ಈ ಅವಕಾಶ ಅತ್ಯುತ್ತಮವಾಗಿದೆ. ಒಗ್ಗಟ್ಟಿನ ಪ್ರದರ್ಶನದ ಮೂಲಕ ಗ್ಲೋಬಲ್ ಸೌತ್ ಶಕ್ತಿ ಪ್ರದರ್ಶನ, ಆ ಗ್ಲೋಬಲ್ ಸೌತ್ನ ಲೀಡರ್ ಆಗಿ ಎದ್ದು ನಿಲ್ತಿರುವಂತಹ ಭಾರತಕ್ಕೆ ಖಂಡಿತ ಒಂದು ಒಳ್ಳೆ ಚಾನ್ಸ್ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಅಲ್ಲಿ japanಗೆ ಹೋಗ್ತಾರೆ, ಬುಲೆಟ್ ರೈಲಲ್ಲಿ Modi ಪ್ರಯಾಣ ಮಾಡಿದ್ದಾರೆ, ಮುನ್ನೂರು ಕಿಲೋಮೀಟರ್ ಸಂಚಾರ ಆಗಿದೆ. ಪ್ರಧಾನಿ Modi japan ಪ್ರಧಾನಿ ಶನಿವಾರ ರಾಜಧಾನಿ ಟೋಕಿಯೋದಲ್ಲಿ ಬುಲೆಟ್ ರೈಲಿನ ಅಭಿವೃದ್ಧಿ ಬಗ್ಗೆ, ಭಾರತದಲ್ಲಿ ಈ ಟೆಕ್ನಾಲಜಿ ಅಭಿವೃದ್ಧಿಯ ಬಗ್ಗೆ ಮಾತುಕತೆ ಇರಬಹುದು, ಮತ್ತು japanನ ಜೊತೆಗೆ ಬಹುಕೋಟಿ ಒಪ್ಪಂದ ಇರಬಹುದು, ಇದೆಲ್ಲವನ್ನ ಮಾಡ್ಕೊಂಡು ಬಂದಿರೋದು. ಇವತ್ತು Chinaದಲ್ಲಿ ಮೂವರು ಗಣ್ಯರ ಶಕ್ತಿ ಪ್ರದರ್ಶನ ಒಟ್ಟೊಟ್ಟಿಗೆ ಆಗ್ತಿರೋದು. ಅಮೆರಿಕ ಯಾವ ಭಾರತವನ್ನು ಆಟ ಆಡಿಸೋದಕ್ಕೆ ಹೊರಟಿದೆಯೋ, Chinaದಕ್ಕಿಂತ ಹೆಚ್ಚು ಟಾರ್ಗೆಟ್ ಆಗ್ತಿರೋದು ಇವತ್ತು ಭಾರತ. ಅದೇ ಭಾರತದ ಶಕ್ತಿ ಏನು, ಮನಸ್ಸು ಮಾಡಿದ್ರೆ ನಿಮಗೆ ಎಲ್ಲೆಲ್ಲಿಂದ ಏಟು ಕೊಡಬಲ್ಲೆವು ನಾವು ಅನ್ನೋದನ್ನು ತೋರಿಸ್ಕೊಡ್ತಿರೋ ರೀತಿ ಇದು. ಸೊ Chinaಗೂ ಕೂಡ ಭಾರತ ಬೇಕಾಯಿತು ಅಮೆರಿಕವನ್ನ ಹೆದರಿಸೋದಿಕ್ಕೆ. ಭಾರತದ ಬಲ ಒಗ್ಗೂಡ್ಲಿ ಅಂತ ಹೇಳಿದ್ದೇ China. ಈ ಆನೆ ಡ್ರ್ಯಾಗನ್ ಟ್ಯಾಂಗೋ ಅನ್ನುವಂಥ ಹೆಡ್ಲೈನನ್ನು ಕೊಟ್ಟಿದ್ದೇ China. ಅಲ್ಲಿ China ಸರ್ಕಾರದ ಕಡೆಯಿಂದಾನೇ ಇದು ಶುರು ಆದ ಮೇಲೆ ಅಲ್ಲಿನ ಪೇಪರ್ಸ್ ಎಲ್ಲ ರಿಪೋರ್ಟ್ ಮಾಡಿದ್ವು. ಈಗ ಜಾಗತಿಕವಾಗಿ ಎಲಿಫೆಂಟ್ ಡ್ರ್ಯಾಗನ್ ಅನ್ನುವಂಥ ಒಂದು ವಿಚಾರ ಎಲ್ಲ ಕಡೆ ಗಮನ ಸೆಳೀತಾ ಇದೆ. ನೋಡಿ, ಇಲ್ಲಿ ಹೊರಟು ನಿಲ್ಲೋಕ್ಕೂ ಮುನ್ನ Modi ಅವರು ಒಂದು ಟ್ವೀಟ್ ಮಾಡಿದ್ರು. ಏನಂತ, ವಿಶ್ವ ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳೋದಕ್ಕೆ ಭಾರತ ಮತ್ತು China ಜೊತೆಯಾಗಿ ಕೆಲಸ ಮಾಡೋ ಅಗತ್ಯ ಇದೆ ಅಂತ. ಅವರು ರೆಡ್ ಕಾರ್ಪೆಟ್ ಹಾಸಿ ಕರೆದ್ರು ಭಾರತವನ್ನು. ಅದಾದ ಮೇಲೆ ನಮ್ಮ ಪಾತ್ರ ಜಾಗತಿಕ ಆರ್ಥಿಕತೆಯನ್ನು ಸ್ಥಿರವಾಗಿರಿಸೋ ನಿಟ್ಟಿನಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನ ಭಾರತ ಸಾರಿ ಹೇಳ್ತಾ ಇದೆ. ಸೊ ಇವತ್ತು Chinaನೇ ಇರಲಿ, ಅಮೆರಿಕಾನೇ ಇರಲಿ, ಯಾರೇ ಇರಲಿ, ಕರೆದ್ರೆ ನಾವು ಖಂಡಿತವಾಗಿಯೂ ನಿಮ್ಮ ಪ್ರೀತಿಗೆ ಓಗೊಟ್ಟು ಬರ್ತೀವಿ. ಆದರೆ ನಮ್ಮವರ ಹಿತವನ್ನ ಬಲಿ ಕೊಟ್ಟಲ್ಲ, ಯಾರ ಒತ್ತಡಕ್ಕೆ ಮಣಿದು ನಾವು ಬರಲ್ಲ. ಮತ್ತು ವಿನ್ ವಿನ್ ಗೇಮ್ ಆದರೆ ಓಕೆ, ವಿನ್ ಲೂಸ್ ಅನ್ನುವಂಥ ಮಾತು ಬಂದಲ್ಲಿ ನಾವು ಯಾವತ್ತೂ ಅದನ್ನು ಎಂಟರ್ಟೈನ್ ಮಾಡಲ್ಲ ಅನ್ನೋ ಮೆಸೇಜು ಯಾವತ್ತೂ ಕೊಟ್ಟಾಗಿದೆ. ಸೊ ಭಾರತದ ಈ ಶಕ್ತಿಯನ್ನು ನೋಡಿಯೇ ಇವತ್ತು China ಕೂಡ ಈ ಕಡೆ ಗಮನ ಹರಿಸಿದ್ದು, ಭಾರತ ಬೇಕು ಅಂತ ಬಯಸಿದ್ದು. Shanghai cooperation organisation S C O ಈ ಶೃಂಗ Chinaದ ಪಾಲಿಗೆ ಶಕ್ತಿ ಪ್ರದರ್ಶನದ ವೇದಿಕೆ. Modi, Xijingping ಮತ್ತು Putin ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರೋದು ಅಮೆರಿಕದ ಸುಂಕ ಸಮರಕ್ಕೆ ಬಹುದೊಡ್ಡ ಹೊಡೆತ ಕೊಡ್ತಾ ಇರೋದು. ಪ್ರಧಾನಿ ಕೊನೆಯ ಬಾರಿಗೆ ಜೂನ್ ಎರಡು ಸಾವಿರದ ಹದಿನೆಂಟರಲ್ಲಿ Chinaಗೆ ಭೇಟಿ ಕೊಟ್ಟಿದ್ದಾಗಿತ್ತು. ಈಗ Chinaಗೆ ಹೋಗಿರೋದು ಮಾತ್ರ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಭಾರತ ಯಾವ ರೀತಿ ಜಾಗತಿಕವಾಗಿ ಗೇಮ್ ಚೇಂಜ್ ಮಾಡ್ತಾ ಇದೆ ಅನ್ನೋದ್ರ ಸ್ಪಷ್ಟ ಉದಾಹರಣೆ ಇದು. ಪ್ರಮುಖವಾಗಿ ನೋಡಿ, Modi ವಿರುದ್ಧ ಅಥವಾ ಭಾರತ ವಿರುದ್ಧ Trump ಮುನಿಸಿಕೊಳ್ಳುವುದಕ್ಕೆ ಕಾರಣವೇ ನೊಬೆಲ್ ಪ್ರಶಸ್ತಿ ವಿಚಾರ ಅಂತ ಈಗ ಒಂದು ವಿಷಯ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಈಗ Russiaದಿಂದ ಆಯಿಲ್ ಖರೀದಿ ಮಾಡಿದ್ದಕ್ಕೆ ಅಥವಾ ಇನ್ನೊಂದಕ್ಕೆ ಈ ಆಪರೇಷನ್ ಸಿಂಧೂರ ವಿಚಾರ ಎಲ್ಲ ಚರ್ಚೆಯಲ್ಲಿದೆಯಲ್ಲ, ಯಾಕೆ ಮುನಿಸ್ಕೊಂಡಿದ್ದಾರೆ? ಭಾರತ ಒಳ್ಳೆ ಫ್ರೆಂಡು ಅಂತಿದ್ದಂಥ Trump ಇದ್ದಕ್ಕಿದ್ದಂತೆ ಉಲ್ಟಾ ಹೊಡೆದಿದ್ದು ಯಾಕೆ ಅನ್ನೋದನ್ನೆಲ್ಲ ಚರ್ಚೆ ಆಗ್ತಾನೆ ಇದೆ, ಚರ್ಚೆ ಮಾಡ್ತಾನೆ ಇದ್ದಾರೆ ಜನ. ಈಗ ಬರ್ತಿರುವಂಥ ಪಕ್ಕಾ ರಿಪೋರ್ಟ್ ಏನಪ್ಪಾ ಅಂದ್ರೆ, ಭಾರತ ಪಾಕಿಸ್ತಾನ ಕದನ ವಿರಾಮ ನಾನೇ ಮಾಡಿದೆ ಅಂತ ಇಪ್ಪತ್ತೈದು ಐವತ್ತು ಸಲ ಎಲ್ಲ ಹೇಳ್ಕೊಂಡಿದ್ದಾರಲ್ಲ ಇಲ್ಲಿನ ಪ್ರತಿಪಕ್ಷಗಳು, ಅದನ್ನು ಹೇಳ್ತಾನೆ ಇದ್ದಾರಲ್ಲ, Modi ಯಾಕೆ ಮಾತಾಡ್ತಿಲ್ಲ Trump ಬಗ್ಗೆ ಅಂತ. ಅಸಲಿಗೆ ಈ ದುರಹಂಕಾರಕ್ಕೆ ಉದಾಸೀನ ಮದ್ದು ಅನ್ನೋ ಫಾರ್ಮುಲಾ ಭಾರತ ಅನುಸರಿಸ್ತಿರೋದು, ಪೂರೈಸಿರೋದು ಮತ್ತು ಅವರ ಆತ್ಮವಿಶ್ವಾಸಕ್ಕೆ ಕೊಳ್ಳಿ ಇಟ್ಟಿರೋದು ಇದೇ ವಿಚಾರ. ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮಿನೇಟ್ ಮಾಡೋದಕ್ಕೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi ಅವರು ಜಿ ಸೆವೆನ್ ಶೃಂಗದ ವೇಳೆ ನಿರಾಕರಿಸಿದ್ದಾರೆ. Trump ಬಯಸಿದ್ರು ಅದನ್ನ. Modi Trump ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮಿನೇಟ್ ಮಾಡಬೇಕು ಅಂತ ಬಯಸಿದ್ರು ಪಾಪ, ಆದ್ರೆ ಅದನ್ನು ನಿರಾಕರಿಸಿದ್ದಾರೆ ಜಿ ಸೆವೆನ್ನಲ್ಲಿ. ಹಾಗಾಗಿ ಅಲ್ಲಿಂದ ಜಾಸ್ತಿ ಆಯಿತು ಈ ಆಕ್ರೋಶ ಅಂತ ಬೇರೆ ಯಾರೂ ಅಲ್ಲ, ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಈಗ ವರದಿ ಮಾಡಿದೆ. ಈ ನೊಬೆಲ್ ಪ್ರೈಸ್ನ ಆಸೆ, ಅವರ ಕನಸೇ ಭಾರತ ವಿರುದ್ಧ ಮುನಿಸಿಕೊಳ್ಳೋದಕ್ಕೆ ಅತ್ಯಂತ ಪ್ರಮುಖ ಕಾರಣ. ಸೊ ವೈಯಕ್ತಿಕ ಪ್ರತಿಷ್ಠೆಗೆ ಬಿದ್ದಿದ್ದಾರೆ ಅಂತ ಹೇಳ್ತಾ ಇರೋದು ಈಗ ನ್ಯೂಯಾರ್ಕ್ ಟೈಮ್ಸ್. ಈಗ ಭಾರತದಲ್ಲಿರುವಂಥವ್ರಿಗೂ ಕೂಡ ಉತ್ತರ ಸಿಕ್ಕಿರುತ್ತೆ. Trump ಬಗ್ಗೆ ಮಾತೇ ಆಡ್ತಿಲ್ಲ Modi, Trump ಯುದ್ಧ ನಿಲ್ಲಿಸಿದ್ದಲ್ಲ ಅಂತ ಒಂದು ಸಲನೂ ಓಪನ್ ಆಗಿ ಹೇಳ್ತಾನೆ ಇಲ್ಲ Modi. ಬೇರೆಯವರು ಮಾತಾಡ್ತಾರೆ, ಇವ್ರು ಯಾರೂ ನಿಲ್ಲಿಸಿಲ್ಲ ಅಂತಾರೆ, Trump ಹೆಸರು ಹೇಳಲ್ಲ Modi ಅಂತ ಕಾಲೆಳಿತಿರುವಂತಹ ಪ್ರತಿಪಕ್ಷಗಳಿಗೆ ಬಹುಶಃ ಈಗ ನ್ಯೂಯಾರ್ಕ್ ಟೈಮ್ಸ್ ಬಹಳ ಚೆನ್ನಾಗಿ ಉತ್ತರ ಕೊಟ್ಟಿದೆ ಅಂತ ಅನ್ಸುತ್ತೆ. Trump ಜಿ ಸೆವೆನ್ನಲ್ಲಿ ಮುಖದ ಮೇಲೆ ಹೊಡೆದಿದ್ದಾರೆ, ಶಾಂತಿ ಪ್ರಶಸ್ತಿಗೆಲ್ಲ ನೀವು ಅರ್ಹರಲ್ಲ ಅಂತ. ಅದಕ್ಕಾಗಿ ಈ ಸಿಟ್ಟು ಅಂತ ಈಗ ನ್ಯೂಯಾರ್ಕ್ ನ್ಯೂಯಾರ್ಕ್ ಟೈಮ್ಸ್ನ ರಿಪೋರ್ಟ್ ಎಲ್ಲೆಡೆ ಸಂಚಲನ ಸೃಷ್ಟಿ ಮಾಡಿದೆ. ಇನ್ನು ಭಾರತದ ವಿದೇಶಾಂಗ ನೀತಿ ಬಗ್ಗೆ ಹೇಳೋದಾದ್ರೆ ಜಪಾನ್, ಈಗ ಜಪಾನ್ಗೆ ಹೋದ್ರು, ಅದಾದ್ಮೇಲೆ China. ಜಪಾನ್ನಲ್ಲಿ ಹತ್ತು ಲಕ್ಷ ಕೋಟಿ ಯೆನ್ ಹೂಡಿಕೆ ಭರವಸೆ ಸಿಕ್ಕಿದೆ. ಏಳು ಪರಸ್ಪರ ಒಡಂಬಡಿಕೆಗೆ ಸಮ್ಮತಿಯಾಗಿದೆ ಜಪಾನ್ ಜೊತೆ. ಎರಡು ದೇಶಗಳಿಗಾಗಿ ಎಂಟು ಹೊಸ ಘೋಷಣೆಗಳಾಗಿವೆ. ಬುಲೆಟ್ ಟ್ರೈನ್ ಯೋಜನೆ ಜಾರಿಗೆ ನೆರವು ನಿಟ್ಟಿನಲ್ಲಿ ಮಾತುಕತೆಯಾಗಿದೆ. ವಿಶೇಷವಾಗಿ ಭಾರತದ ಭವಿಷ್ಯವನ್ನು ಬದಲಿಸ್ತಾ ಇರುವಂಥ ಸೆಮಿಕಂಡಕ್ಟರ್ ವಲಯಕ್ಕೆ ಸಹಕಾರ ಕೊಡೋ ನಿಟ್ಟಿನಲ್ಲಿ ಭಾರತ ಜಪಾನ್ ಸಹಿ ಹಾಕಿರೋದು. ಭಾರತದ ಭವಿಷ್ಯ ಬದಲಿಸ್ತಿರೋ ಸೆಮಿಕಂಡಕ್ಟರ್ ವಲಯದಲ್ಲಿ ಸಹಯೋಗವನ್ನ ಕೊಡೋದಿಕ್ಕೆ, ಸಹಯೋಗ ಹೊಂದೋದಕ್ಕೆ ಬಹಳ ಇಚ್ಛಿಸ್ತಾ ಇದೆ ಜಪಾನ್ನ ಅತ್ಯಂತ ಪ್ರಮುಖ ಕಂಪನಿಗಳು ಅನ್ನೋದನ್ನು ಗಮನಿಸಬಹುದು. ಜಪಾನ್ ಸೆಮಿಕಂಡಕ್ಟರ್ ತಯಾರಿಕಾ ವಲಯದ ಪ್ರಮುಖ ಕ್ಷೇತ್ರವಾಗಿದ್ದು, ಭಾರತ ಜಪಾನ್ ಸಹಕಾರಕ್ಕೆ ಹೊಸ ಭಾಷ್ಯವನ್ನ ಬರೆಯೋದಕ್ಕೆ ಈ ಭೇಟಿ ಮುಖ್ಯವಾಗ್ತದೆ. ಯುವ ತಂತ್ರಜ್ಞರು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಆಸಕ್ತಿ ತೋರುತ್ತಾ ಇದ್ದಾರೆ ಅಂತ Modi ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತಿದು ಸೆಮಿಕಂಡಕ್ಟರ್ ವಲಯದಲ್ಲಿ ನಾವು ಸಾಧಿಸೋದು ಬಹಳಷ್ಟಿದೆ. ಈ ನಿಟ್ಟಿನಲ್ಲಿ ಜಪಾನ್ ಜೊತೆ ಸಹಯೋಗ ತುಂಬಾ ಮುಖ್ಯವಾಗುತ್ತೆ. ಸೊ ಪ್ರತಿಯೊಂದು ರಾಷ್ಟ್ರಕ್ಕೆ Modi ಏನು ಭೇಟಿ ಕೊಡ್ತಿದ್ದಾರಲ್ಲ, ಆ ನಿಟ್ಟಿನಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಬಹಳ ಡೀಪ್ ಆಗಿ. ಭಾರತದ ಭವಿಷ್ಯ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಭದ್ರವಾಗ್ತಿರೋ ಹೊತ್ತಲ್ಲಿ ಇದು ಎಷ್ಟು ಮುಖ್ಯ ಅನ್ನೋದನ್ನ. ಹತ್ತು ಲಕ್ಷ ಕೋಟಿಯನ್ನು ಅಂದರೆ ಆರು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡೋದಕ್ಕೆ ಈಗ ಜಪಾನ್ ಸೈ ಎಂದಿದೆ ಭಾರತದ ಜೊತೆಗೆ.
ಹಾಗಾಗಿ ಭಾರತ ಅಮೆರಿಕ ಹೆದರಿಸಿದ್ರೆಲ್ಲ ಹೆದರಲ್ಲ. ಒಂದು ಕಾರ್ಟೂನ್ ವೈರಲ್ ಆಯ್ತಲ್ಲ ಮೊನ್ನೆ, ಅಲ್ಲಿನ ಅಮೆರಿಕದ ಒಬ್ಬರು ಗ್ರೇಟೆಸ್ಟ್ ಎಕನಾಮಿಸ್ಟ್ ಭಾರತವನ್ನು ಟ್ಯಾರಿಫ್ ಹಾಕಿ ಹೆದರಿಸ್ತೀನಿ, ಆರ್ಥಿಕತೆಯನ್ನು ಕುಸಿಯುವಂತೆ ಮಾಡ್ತೀನಿ ಅಂತ ಕಿರ್ಚಾಡೋದು ಇಲಿ ಬಂದು ಆನೆಯನ್ನು ಹೆದರಿಸಿದಂತೆ ಅಂತ ಗಣೇಶ ಹಬ್ಬದ ಹೊತ್ತಲ್ಲೇ ಆ ಸ್ಟೇಟ್ಮೆಂಟು ಬಹಳ ಗಮನ ಸೆಳೀತು. ಅದೇ ಆಗ್ತಿದೆ ಈಗ ಅನ್ನೋದನ್ನು ಈ ಒಡಂಬಡಿಕೆಗಳ ಮೂಲಕ ವಿವಿಧ ರಾಷ್ಟ್ರಗಳ ಜೊತೆಗೆ ಭಾರತ ಮತ್ತಷ್ಟು ಗಟ್ಟಿಯಾಗಿ ಸ್ನೇಹ ಹಸ್ತವನ್ನು ಚಾಚೋದ್ರ ಮೂಲಕ ಪಕ್ಕಾ ಮಾಡಿಕೊಡ್ತಿದೆ ಅಮೆರಿಕಾಗೆ. ತುಂಬ ಒಳ್ಳೆ ಚಾನ್ಸ್ ಕೊಟ್ರಿ ನಮಗೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.